ಬಿಗ್ ಬಾಸ್ ಬಿಗ್ ಬಾಸ್ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಎಲ್ಲರೂ ಸಹ ಈ ಬಿಗ್ ಬಾಸ್ ಕಾರ್ಯಕ್ರಮವನ್ನು ತಪ್ಪದೆ ನೋಡುತ್ತಾರೆ. ಆದರೆ ಈ ಬಿಗ್ ಬಾಸ್ ನಲ್ಲಿ, ಅಂದರೆ ಕನ್ನಡದ ಬಿಗ್ ಬಾಸ್ ನಲ್ಲಿ ಬಳಕೆಯಾಗುವಂತಹ ಎಲ್ಲಾ ಪದಗಳು, ಅಂದರೆ ಬಿಗ್ ಬಾಸ್ ಹೇಳಿಕೆಯನ್ನು ನೀಡುವಂತಹ ಎಲ್ಲಾ ಪದಗಳು ಶುದ್ಧ ಕನ್ನಡದ ಪದಗಳೇ ಎಂದು ಗಮನಿಸಿದರೆ ಇಲ್ಲ. ಹಾಗಾದರೆ ಬನ್ನಿ ಸ್ನೇಹಿತರೆ, ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಈ ದಿನದ ವಿಡಿಯೋದಲ್ಲಿ ನೋಡೋಣ. ಬಿಗ್ ಬಾಸ್ ನಲ್ಲಿ ಬಳಕೆ ಮಾಡುವಂತಹ ಶುದ್ಧ ಕನ್ನಡದ ಪದಗಳ ರೀತಿಯಲ್ಲಿ ಮೇಲ್ನೋಟಕ್ಕೆ ತೋರುವಂತಹ ಸಂಸ್ಕೃತದ ಪದಗಳು, ಆದರೆ ಅವುಗಳನ್ನು ಹಲವಾರು ಜನರು ಏಕೆ ನೀವು ಸಹ ಆ ಪದಗಳನ್ನು ಅಚ್ಚ ಕನ್ನಡದ ಪದಗಳೇ ಎಂದು ತಿಳಿದಿರುತ್ತೀರಿ. ನೀವು ಈ ರೀತಿಯಲ್ಲಿ ತಿಳಿದುಕೊಂಡು ಮೋಸ ಹೋಗಿದ್ದೀರಿ. ಅಂದರೆ ಆ ಪದಗಳು ಸಂಸ್ಕೃತದ ಮೂಲದ ಪದಗಳನ್ನು ಶುದ್ಧ ಕನ್ನಡದ ಪದಗಳು ಎಂದು ತಿಳಿದುಕೊಂಡಿರುವಿರೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ನೀವೆಲ್ಲರೂ ತಿಳಿದುಕೊಂಡಿರುವುದು ನೈಜವೇ ಅಥವಾ ಸುಳ್ಳೇ ಎಂಬುದನ್ನು ಈ ದಿನದ ವಿಡಿಯೋದಲ್ಲಿನ ಮಾಹಿತಿಯ ಮೂಲಕ ತಿಳಿದುಕೊಳ್ಳೋಣ. ಬಿಗ್ ಬಾಸ್ ಹೇಗೆ ಜನಪ್ರಿಯವಾಗಿದೆಯೋ ಅದೇ ರೀತಿಯಲ್ಲಿ ಬಿಗ್ ಬಾಸ್ ನಲ್ಲಿ ಸ್ಪರ್ಧಿಯಾಗಿರುವ ಮಲ್ಲಮ್ಮ ಇವರು ಕೂಡ ಜನಪ್ರಿಯರಾದವರು. ಇವರು ತಮ್ಮ ಮಣ್ಣಿನ ಭಾಷೆ ಉತ್ತರ ಕರ್ನಾಟಕ ಭಾಷೆಯನ್ನು ಆಡುವುದರ ಮೂಲಕ ಕನ್ನಡದ ಹಿರಿಮೆಯನ್ನು ತೋರಿಸುತ್ತಿದ್ದಾರೆ. ಅದರಲ್ಲಿಯೂ ಬಿಗ್ ಬಾಸ್ ನಲ್ಲಿ ನಮಗೆ ಒಂದು ಧ್ವನಿ ಕೇಳಿಸುತ್ತದೆ. ಆ ಬಿಗ್ ಬಾಸ್ ಧ್ವನಿಗೂ ಸಹ ತಡವರಿಸುವಂತೆ ಮಾಡಿದವರು ನಮ್ಮ ಮಲ್ಲಮ್ಮ. ಉತ್ತರ ಕರ್ನಾಟಕ ಭಾಷೆಯಲ್ಲಿ ಕನ್ನಡ ಭಾಷೆಯೇ ಅತ್ಯಂತ ಶ್ರೀಮಂತ ಭಾಷೆ. ಆದ್ದರಿಂದಲೇ ಕನ್ನಡವನ್ನು ವಿಶ್ವದ ಲಿಪಿಗಳ ರಾಣಿ ಎಂದೇ ಕರೆಯಲಾಗುತ್ತದೆ. ಹಳೆಗನ್ನಡವನ್ನು ಗಮನಿಸಿದರೆ ಹಲವಾರು ಪದಗಳು ಸಂಸ್ಕೃತ ಮೂಲದಿಂದ ಬಂದಂತಹ ಪದಗಳು. ಅಂದರೆ ಮೂಲ ಸಂಸ್ಕೃತ ಪದಗಳನ್ನು ತತ್ಸಮ ಪದ ಎಂದು ಹೇಳಲಾಗುತ್ತದೆ. ಅದೇ ರೀತಿಯಲ್ಲಿ ಸಂಸ್ಕೃತ ಪದದಿಂದ ಕನ್ನಡಕ್ಕೆ ಭಾಷಾಂತರವಾಗಿರುವ ಪದಗಳಿಗೆ ತದ್ಭವ ರೂಪ ಅಥವಾ ತದ್ಭವ ಪದಗಳು ಎಂದು ಹೇಳಲಾಗುತ್ತದೆ. ಕನ್ನಡದಲ್ಲಿ ನಾವು ದೈನಂದಿನವಾಗಿ ಬಳಕೆ ಮಾಡುವಂತಹ ಹಲವಾರು ಪದಗಳು ಸಂಸ್ಕೃತದ ಮೂಲ ಪದಗಳು ಅಥವಾ ತತ್ಸಮ ಪದಗಳು. ಆದರೆ ನಿಜವಾಗಿಯೂ ನಾವು ಒಂದು ವೇಳೆ ಕನ್ನಡದಲ್ಲಿ ಸಂಸ್ಕೃತದ ಪದಗಳನ್ನು ಬಳಕೆ ಮಾಡುವುದೇ ಆದರೆ ಸಂಸ್ಕೃತದಿಂದ ಅಂದರೆ ತತ್ಸಮದಿಂದ ತದ್ಭವಕ್ಕೆ ರೂಪಾಂತರಗೊಂಡಿರುವ ಪದಗಳನ್ನು ಬಳಕೆ ಮಾಡಬೇಕು. ಆದರೆ ಆ ರೀತಿ ಮಾಡುವುದಿಲ್ಲ. ಒಂದು ಉದಾಹರಣೆಯನ್ನೇ ತೆಗೆದುಕೊಳ್ಳುವ. ಮುಖ ಒಂದು ವಾಕ್ಯದಲ್ಲಿ ಹೇಳುವುದೆಂದರೆ ಅವಳ ಮುಖ ಎಷ್ಟು ಸುಂದರವಾಗಿದೆ ಎಂದು ಹೇಳುತ್ತೇವೆ. ಅದೇ ಅವಳ ಮೊಗ ಎಷ್ಟು ಸುಂದರವಾಗಿದೆ ಎಂದು ಹೇಳುವುದಿಲ್ಲ. ಹೆಚ್ಚಿನದಾಗಿ ಮೊಗದ ಬದಲು ಮುಖ ಎಂದೇ ಬಳಕೆ ಮಾಡುತ್ತೇವೆ. ಆದರೆ ಈ ಮುಖ ಎನ್ನುವ ಪದವು ಮೂಲತಃ ಸಂಸ್ಕೃತದ ಪದ. ಈ ರೀತಿಯಲ್ಲಿ ಹಲವಾರು ಪದಗಳನ್ನು ಕನ್ನಡದಲ್ಲಿ ಬಳಕೆ ಮಾಡುತ್ತೇವೆ, ಸಂಸ್ಕೃತದ ಪದಗಳನ್ನೇ ಕನ್ನಡದಲ್ಲಿ ಬಳಕೆ ಮಾಡುತ್ತೇವೆ. ಆದರೆ ಸ್ನೇಹಿತರೆ, ಕನ್ನಡಕ್ಕೆ ಯಾವುದೇ ಭಾಷೆಯನ್ನು ಬಳಕೆ ಮಾಡದೆಯೇ ಸ್ವತಂತ್ರವಾಗಿರುವ ಭಾಷೆಯೇ ಕನ್ನಡ. ಕನ್ನಡವು ಅತ್ಯಂತ ಶ್ರೀಮಂತ ಭಾಷೆಯೂ ಆಗಿದೆ. ಅದರಲ್ಲಿ ಉತ್ತರ ಕರ್ನಾಟಕ ಭಾಷೆಯೇ ಆಗಿರಲಿ, ದಕ್ಷಿಣ ಕರ್ನಾಟಕ ಭಾಷೆಯೇ ಆಗಿರಲಿ, ಒಟ್ಟಿನಲ್ಲಿ ಹೇಳಬೇಕೆಂದರೆ ಕನ್ನಡವೇ ಅತ್ಯಂತ ಶ್ರೀಮಂತ ಭಾಷೆ. ಉತ್ತರ ಕರ್ನಾಟಕವನ್ನು ಕನ್ನಡದ ಮೂಲ ಎಂದೇ ಹೇಳಲಾಗುತ್ತದೆ. ಇಲ್ಲಿಂದಲೇ ಕನ್ನಡದ ಸಂಸ್ಕೃತಿ ಹುಟ್ಟಿಕೊಂಡಿತು ಎಂದು ಸಹ ಹೇಳಲಾಗುತ್ತದೆ. ಆಯಾ ಸ್ಥಳ ಅಥವಾ ಪ್ರದೇಶದಲ್ಲಿ ಕನ್ನಡ ಭಾಷೆ ಮಾತನಾಡುವ ಶೈಲಿ ಬೇರೆ ಇರಬಹುದು. ಕರ್ನಾಟಕದ ಎಲ್ಲಾ ಕಡೆಯಲ್ಲಿಯೂ ಬಳಕೆ ಮಾಡುವ ಕನ್ನಡವು ಅತ್ಯಂತ ಶ್ರೀಮಂತವಾಗಿದೆ. ಅದೇ ರೀತಿಯಲ್ಲಿ ಅತ್ಯಂತ ಸೊಗಡಿನಿಂದ ಕೂಡಿದೆ.
ಸಂಸ್ಕೃತದ ಪದಗಳನ್ನು ನಾವು ಕನ್ನಡದಲ್ಲಿ ಬಳಕೆ ಮಾಡುವಾಗ ಕನ್ನಡವನ್ನೇ ಮಾತನಾಡುತ್ತೇವೆ ಎನ್ನುವವರು ಸಹ ಬಹುತೇಕ ಸಂಸ್ಕೃತದ ಪದಗಳನ್ನೇ ಬಳಕೆ ಮಾಡುತ್ತಾರೆ. ಮೇಲ್ನೋಟಕ್ಕೆ ಅವುಗಳು ಶುದ್ಧ ಕನ್ನಡದ ಪದಗಳ ರೀತಿಯಲ್ಲೇ ಕಾಣಿಸುತ್ತವೆ. ಉದಾಹರಣೆಗೆ ಬಿಗ್ ಬಾಸ್ ನಲ್ಲಿಯೇ ತೆಗೆದುಕೊಳ್ಳುವ ಬಿಗ್ ಬಾಸ್ ನಲ್ಲಿ ಧ್ವನಿ ಅಥವಾ ಹೇಳಿಕೆಯಲ್ಲಿ ಕೇಳಿ ಬರುವ ಹಲವಾರು ಬಹುತೇಕ ಪದಗಳಾದಂತಹ ನೀವಿನ್ನು ನಿರ್ಗಮಿಸಬಹುದು, ಆಗಮಿಸಬಹುದು, ಆಸೀನರಾಗಬಹುದು, ಈ ರೀತಿಯ ಎಷ್ಟು ಪದಗಳು ಬೇಕು? ಈ ರೀತಿಯ ಹಲವಾರು ಪದಗಳು ಮೂಲತಃ ಸಂಸ್ಕೃತದ ಪದಗಳೇ. ಇದೇ ಪದಗಳಿಗೆ ಕನ್ನಡದ ಶುದ್ಧ ಕನ್ನಡದ ಪದಗಳೇ ಇವೆ. ಅದೇ ಆ ಪದಗಳ ಬದಲು ಸಂಸ್ಕೃತ ಪದಗಳನ್ನು ಬಳಕೆ ಮಾಡಿದರೆ ಕನ್ನಡದ ಹಿರಿಮೆ ಹೆಚ್ಚುತ್ತದೆ ಎಂದು ನಂಬುತ್ತಾರೆ. ಆದರೆ ಕನ್ನಡದ ಶುದ್ಧ ಕನ್ನಡದ ಪದಗಳೇ ಎಷ್ಟೊಂದು ಇವೆ, ಹೆಚ್ಚಿನದಾಗಿ ಅವುಗಳನ್ನು ಬಳಕೆ ಮಾಡಲು ಹೋಗುವುದಿಲ್ಲ. ಇನ್ನು ಬಿಗ್ ಬಾಸ್ ನಲ್ಲಿ ಬಳಕೆಯಾಗುವಂತಹ ನಾಮನಿರ್ದೇಶನ ಎನ್ನುವ ಪದವನ್ನು ಬಳಕೆ ಮಾಡಲಾಗುತ್ತದೆ. ನಾಮನಿರ್ದೇಶನ ಅಂದರೆ ಹೆಸರು ಸೂಚಿಸುವುದು. ಇದು ಶುದ್ಧ ಕನ್ನಡದ ಪದ, ಆದರೆ ಅದರ ಬದಲು ಸಂಸ್ಕೃತದ ಪದವನ್ನು ಬಳಕೆ ಮಾಡಲಾಗುತ್ತದೆ. ಇದೇ ರೀತಿಯಲ್ಲಿ ಹಲವಾರು ಸಂಸ್ಕೃತದ ಪದಗಳನ್ನು ಬಳಕೆ ಮಾಡಲಾಗುತ್ತದೆ. ಅವುಗಳು ಯಾವುವೆಂದರೆ ಪ್ರತಿಸ್ಪರ್ಧಿ. ಈ ಪದವನ್ನು ನೋಡುವಾಗ ಶುದ್ಧ ಕನ್ನಡದ ಪದದ ರೀತಿಯೇ ಕಾಣಿಸುತ್ತದೆ. ಆದರೆ ಇದರ ಶುದ್ಧ ಕನ್ನಡದ ಪದ ಪೈಪೋಟಿಗಾರ ಅಥವಾ ಎದುರಾಳು. ಈ ಪದಗಳು ಕೇಳಲು ಎಷ್ಟೊಂದು ಸುಂದರವಾಗಿವೆ ಅಲ್ಲವೇ? ಎಷ್ಟೊಂದು ಆಹ್ಲಾದಕರವಾಗಿವೆ ಅಲ್ಲವೇ? ನಿಯಮಗಳು ಕನ್ನಡದ ಪದ ಕಟ್ಟುಪಾಡುಗಳು, ಆದೇಶ ಕನ್ನಡ ರೂಪ ಹೇಳಿಕೆ, ಅನುಮತಿ ಒಪ್ಪಿಗೆ, ದಂಡನೆ ಶಿಕ್ಷೆ, ಪ್ರಶಂಸೆ ಹೊಗಳಿಕೆ, ಸೂಚನೆ ತಿಳಿವು, ಶಿಸ್ತು ಕಟ್ಟುಪಾಡು ಪಾಲನೆ, ಸಹನಶೀಲತೆ ತಾಳ್ಮೆ, ಸ್ಪರ್ಧೆ ಪೈಪೋಟಿ. ಈ ರೀತಿಯಲ್ಲಿ ಈ ಸಂಸ್ಕೃತದ ಪದಗಳ ಅಚ್ಚ ಕನ್ನಡ ಪದಗಳು ಇದೆ. ಆದರೆ ಅವುಗಳನ್ನು ಬಳಕೆ ಮಾಡಿದರೆ ಅವುಗಳು ದೈನಂದಿನವಾಗಿ ಹೆಚ್ಚಿನದಾಗಿ ಬಳಕೆ ಮಾಡುವ ಪದಗಳು. ಸ್ನೇಹಿತರೆ, ನಾನು ಇಲ್ಲಿ ಬಿಗ್ ಬಾಸ್ ಕಾರ್ಯಕ್ರಮವನ್ನಾಗಲಿ ಅಥವಾ ಸಂಸ್ಕೃತ ಭಾಷೆಯನ್ನಾಗಲಿ ದ್ವೇಷಿಸುತ್ತಿಲ್ಲ. ನಾನು ಇರುವ ನಿಜ ಸಂಗತಿಯನ್ನು ಹೇಳಿರುವೆನು. ನಮ್ಮ ಕನ್ನಡ ಭಾಷೆಯು ಈಗಾಗಲೇ ಅತ್ಯಂತ ಶ್ರೀಮಂತವಾಗಿದೆ. ಒಂದೇ ಪದಕ್ಕೆ ಶುದ್ಧ ಕನ್ನಡದಲ್ಲಿರುವ ಪದಗಳು ಹಲವಾರು ಇವೆ, ಅವುಗಳನ್ನು ಬಳಕೆ ಮಾಡಬಹುದು. ಅದರ ಬದಲಿಗೆ ಸಂಸ್ಕೃತ ಪದಗಳನ್ನು ಕನ್ನಡದಲ್ಲಿ ಬಳಕೆ ಮಾಡಿ ಅವುಗಳು ಕನ್ನಡದ ಪದಗಳೇ ಎಂದು ನಂಬುವುದು ಮೂರ್ಖತನ. ಈ ರೀತಿಯಲ್ಲಿ ಹಲವಾರು ಜನರು ನಂಬಿರುತ್ತಾರೆ. ಬಿಗ್ ಬಾಸ್ ನಲ್ಲಿ ಕೇಳಿ ಬರುವ ಹಲವಾರು ಪದಗಳನ್ನು ಕೇಳಿಸಲು ಸ್ವಲ್ಪ ಭಿನ್ನವಾಗಿರುವುದರಿಂದ ಇವುಗಳು ಅಚ್ಚ ಕನ್ನಡದ ಪದಗಳು ಎಂದು ಹಲವಾರು ಜನರು ನಂಬಿರುತ್ತಾರೆ. ನೀವು ಸಹ ನಂಬಿರಬಹುದು. ಸಂಸ್ಕೃತವು ಇಂಡೋ ಆರ್ಯನ್ ಭಾಷೆಯಾಗಿದೆ, ಕನ್ನಡವು ದ್ರಾವಿಡ ಭಾಷೆಯಾಗಿದೆ. ಕನ್ನಡವನ್ನು ವಿಶ್ವದ ಲಿಪಿಗಳ ರಾಣಿ ಎಂದೇ ಕರೆಯಲಾಗುತ್ತದೆ. ಕನ್ನಡವು ಎಲ್ಲಿಯೇ ಆಗಲಿ ಇದರ ವೈಭವೀಕರಣ ಹೆಚ್ಚಾಗಿಯೇ ಇರುತ್ತದೆ. ಉತ್ತರ ಕರ್ನಾಟಕವೇ ಆಗಲಿ ದಕ್ಷಿಣ ಕರ್ನಾಟಕವೇ ಆಗಲಿ ಒಂದೊಂದು ಪ್ರದೇಶದಲ್ಲಿ ಮಾತನಾಡುವ ಶೈಲಿ ಬದಲಾಗಬಹುದು, ಆದರೆ ಕನ್ನಡದ ಹಿರಿಮೆ ಎಂದಿಗೂ ಕಡಿಮೆಯಾಗುವುದಿಲ್ಲ. ಸಂಸ್ಕೃತವು ಬ್ರಾಹ್ಮಿ ಲಿಪಿಯಿಂದ ಬಂದಿದೆ. ಅದೇ ರೀತಿಯಲ್ಲಿ ಕನ್ನಡ ಭಾಷೆಯು ಸಹ ಬ್ರಾಹ್ಮಿ ಲಿಪಿಯಿಂದ ಬಂದದ್ದರಿಂದ ಸಂಸ್ಕೃತದ ಹಲವಾರು ಪದಗಳು ಕನ್ನಡದಲ್ಲಿ ಬಳಕೆಯಾಗುತ್ತವೆ. ತದ್ಭವ ರೂಪದಲ್ಲಿ ಭಾಷಾಂತರಗೊಂಡಿರುವ ಪದಗಳನ್ನು ಯಾರೂ ಸಹ ಹೆಚ್ಚಾಗಿ ಬಳಕೆ ಮಾಡಲು ಹೋಗುವುದಿಲ್ಲ. ಒಂದು ವೇಳೆ ಬಳಕೆ ಮಾಡಿದರೆ ಬೇರೆಯವರು ನಮ್ಮನ್ನು ಯಾವ ರೀತಿ ಕಾಣುತ್ತಾರೆ ಎನ್ನುವ ಒಂದು ಕೀಳರಿಮೆ ಇರುತ್ತದೆ. ಆದರೆ ನಾವು ಶುದ್ಧ ಕನ್ನಡವನ್ನು ಬಳಕೆ ಮಾಡುವಲ್ಲಿ ಯಾವುದೇ ರೀತಿಯ ಅಂಜಿಕೆ ಅಥವಾ ಭಯ ಬೇಡ.
ಏಕೆಂದರೆ ವಿಶ್ವದಲ್ಲಿಯೇ ಅತ್ಯಂತ ಶ್ರೀಮಂತವಾಗಿರುವ ಭಾಷೆಯನ್ನು ಮಾತನಾಡುವಲ್ಲಿ ಏಕೆ ಮುಜುಗರ ಅಥವಾ ಅಂಜಿಕೆ? ಕನ್ನಡ ಭಾಷೆಯನ್ನು ಮಾತನಾಡುವಲ್ಲಿ ಗರ್ವ ಅಥವಾ ಹೆಮ್ಮೆ ನಮ್ಮಲ್ಲಿರಲಿ. ಇನ್ನು ಕೆಲವರು ಇರುತ್ತಾರೆ, ಅಚ್ಚ ಕನ್ನಡದ ಪದಗಳು ತಿಳಿದಿರುತ್ತವೆ. ಅದೇ ಮಾತುಗಳನ್ನು ಬೇರೆಯವರ ಬಳಿ ಮಾತನಾಡಿದರೆ ಬೇರೆಯವರು ನಮ್ಮನ್ನು ಹಳ್ಳಿಯ ಗಮಾರನಂತೆ ತಿಳಿಯುತ್ತಾರೆ ಎಂಬ ಮನೋಭಾವವೂ ಇರುತ್ತದೆ. ಆ ರೀತಿಯ ಮನೋಭಾವ ಇರುವುದು ಬೇಡ. ಕನ್ನಡ ಭಾಷೆಯನ್ನು ಬಳಕೆ ಮಾಡುವಲ್ಲಿ ಯಾವುದೇ ಇನ್ನಿತರ ಭಾಷೆಗಳನ್ನು ಮಿಶ್ರಣ ಮಾಡುವುದು ಬೇಡ. ಕನ್ನಡದಲ್ಲಿ ಯಾವ ಪದ ಬೇಕಾದರೂ ಒಂದೇ ಪದಕ್ಕೆ ಹಲವಾರು ಪದಗಳನ್ನು ಕಂಡುಕೊಳ್ಳಬಹುದು. ಆದ್ದರಿಂದ ಭಾಷೆ ಎನ್ನುವುದು ಕೇವಲ ಮಾತಲ್ಲ, ಅದು ನಮ್ಮ ಆತ್ಮ. ತಾಯಿಯ ಮಡಿಲಲ್ಲಿ ಕಲಿತಂತಹ ಅಮ್ಮ ಎನ್ನುವ ಮೊದಲ ತೊದಲು ನುಡಿಯೇ ಅಚ್ಚ ಕನ್ನಡದ ಪದವು. ಕನ್ನಡ ಭಾಷೆಯನ್ನು ಮಾತನಾಡುವಲ್ಲಿ ಹಿರಿಮೆ ಅಥವಾ ಹೆಮ್ಮೆ ಇರಲಿ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿನ ಮಾಹಿತಿಯು ನಿಮಗೆ ಹೇಗೆ ಎನಿಸಿತು? ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ ನಲ್ಲಿ ಹಂಚಿಕೊಳ್ಳಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆಯೇ ಕನ್ನಡದ ಸ್ನೇಹಿತರಿಗೆ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆಯೇ Poornima ಕನ್ನಡ ಜಿಜ್ಞಾಸೆ ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಿಮಗೆ ಕನ್ನಡದ ಮೇಲೆ ಇರುವ ಅಭಿಮಾನವನ್ನು ತೋರಿಸಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಕನ್ನಡದ ವಿಷಯದೊಂದಿಗೆ ಭೇಟಿಯಾಗೋಣ. ಕನ್ನಡದಲ್ಲಿ ಕಲಿಯೋಣ, ಕನ್ನಡದಲ್ಲಿ ಬೆಳೆಯೋಣ, ಜೊತೆಗೂಡಿ ಸಾಗೋಣ. ಧನ್ಯವಾದಗಳು.